ನರದೃಷ್ಟಿ ದೋಷಗಳಿಂದ ಮನೆಯಲ್ಲಿ ಅನಾಹುತಗಳು ಸಂಭವಿಸುತ್ತಲೇ ಇರುತ್ತದೆ. ಕೆಲವು ಅನಾಹುತಗಳು ಎಷ್ಟರ ಮಟ್ಟಿಗೆ ಇರುತ್ತದೆ ಅಂದರೆ ಬದುಕಲು ಸಾಧ್ಯವೇ ಆಗುವುದಿಲ್ಲ. ಯಾರು ಒಬ್ಬ ವ್ಯಕ್ತಿ ನಿಮ್ಮ ಮನೆಗೆ ಬಂದು ಹೋದರೆ ಅಲ್ಲಿ ತನಕ ಚೆನ್ನಾಗಿ ನಡೆಯುತ್ತಿದ್ದ ಮನೆ ಆ ವ್ಯಕ್ತಿ ಬಂದು ಹೋದ ನಂತರ ಇದ್ದಕ್ಕಿದ್ದಂತೆ ಜಗಳಗಳಾಗೋದು, ಮಂಕುತನ, ಯಾವುದೋ ಒಂದು ದುಷ್ಟಶಕ್ತಿ ಮನೆಯಲ್ಲಿ ಇದ್ದಂತೆ ಭಾಸವಾಗಿ ಅನಾರೋಗ್ಯಕ್ಕೆ ಈಡಾಗುವುದು, ದುಡ್ಡಿನ ಸಮಸ್ಯೆಗಳು ಎದುರಾಗುವುದು, ಇವೆಲ್ಲವೂ ಕೂಡ ಆಗುತ್ತಲೇ ಇರುತ್ತದೆ. ಇದಕ್ಕೆ ಮುಖ್ಯ ಕಾರಣ ದೃಷ್ಟಿದೋಷ ಅಂತಲೇ ಹೇಳಬಹುದು. ಗೊತ್ತೋ ಗೊತ್ತಿಲ್ಲದೆಯೋ ನೀವು ಚೆನ್ನಾಗಿ ಕಟ್ಟಿರುವಂತಹ ಮನೆಯನ್ನು ಒಂದು ಬಾರಿ ನೋಡಿದ್ರೆ ದೃಷ್ಟಿದೋಷ ಆಗ್ಬಿಡುತ್ತೆ. ಇಂತಹ ದೃಷ್ಟಿದೋಷ ನಿವಾರಣೆಯನ್ನು ಮನೆಯಲ್ಲಿ ಮಾಡಿಕೊಳ್ಳಬೇಕು. ಅದನ್ನು ಹೇಗೆ ಮಾಡಬೇಕು? ದೃಷ್ಟಿದೋಷ ನಿವಾರಣೆಗೆ ಪಂಡಿತ್ ಗುರುರಾಮ್ ಭಟ್ ಗುರೂಜಿಗಳು ತಿಳಿಸಿರುವ ಹಾಗೆ ಕೆಲವೊಂದೊಂದು ಅದ್ಭುತ ಪರಿಹಾರಗಳು ಇದೆ. ಮೂರು ಮೆಣಸಿನಕಾಯಿಗೆ ಒಂದು ನಿಂಬೆಹಣ್ಣನ್ನು ಸೇರಿಸಿ ಬಿಗಿಯಾಗಿ ಒಳಮುಖವಾಗಿ ಕಟ್ಟು ಹಾಕುವುದರಿಂದ ದೃಷ್ಟಿ ದೋಷಗಳು ನಿವಾರಣೆ ಆಗುತ್ತದೆ. ಮತ್ತು ಮನೆಯ ಮುಂದೆ ನಿಂತ್ಕೊಂಡು ಒಂದು ಹಿಡಿ ಕಲ್ಲುಪ್ಪನ್ನು ಹಿಡಿದು ಒಂಬತ್ತು ಬಾರಿ ನಿವಾಳಿಸಿ ಅದನ್ನು ನೀರಿನಲ್ಲಿ ಹಾಕಿ ಕರಗಿಸಿ ಹರಿಯುವ ನದಿಗೆ ಬಿಡಬೇಕು ಅಥವಾ ಮನೆಯ ಸಿಂಕಿನಲ್ಲಿಯೇ ಅದನ್ನು ಬಿಡಬೇಕು. ಈ ರೀತಿ ಮಾಡುವುದರಿಂದಲೂ ದೃಷ್ಟಿದೋಷ ನಿವಾರಣೆ ಆಗುತ್ತದೆ.